ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಮೂರ್ನಾಲ್ಕು ದಿನಗಳಿಂದ ಸುವರ್ಣದಲ್ಲಿ ಎಷ್ಟೆಲ್ಲ ರಂಪಾಟಗಳು ನಡೀತಾ ಇದೆ, ವಿಧಾನಸೌಧಗಳಲ್ಲಿ ಯಾವ ರೀತಿ ರಂಪಾಟಗಳು ನಡೀತವೆ, ಪಾರ್ಲಿಮೆಂಟ್ಗಳಲ್ಲಿ ಯಾವ ರೀತಿ ರಂಪಾಟಗಳು ನಡೀತವೆ, ಈ ಜನಪ್ರತಿನಿಧಿಗಳು ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ, ಸಣ್ಣ ಕನ್ನಡ ನಮ್ಮ ಸರ್ಕಾರದ ಸಂಪತ್ತು ಉಳಿಸ್ಕೊಳ್ಳೋ ದಿಕ್ಕಲ್ಲಿ, ಕೆರೆ ಕಟ್ಟೆಗಳ ಕೆರೆ ಕಟ್ಟೆಗಳ ಅಭಿವೃದ್ಧಿ ಅಭಿವೃದ್ಧಿ ಸಿಕ್ ದಿಕ್ಕಲ್ಲಿ, ಕನ್ನಡ ಶಾಲೆಗಳ ಉಳಿವಿಗಾಗಿ ಯಾರಾದರೂ ಒಬ್ಬರಾದರೂ ಚಿಂತನೆ ಮಾಡ್ತಾ ಇದ್ದಾರಾ? ಇವರಿಂದ ಅವ್ರ ಕೆಸರೇರ್ ಚಾಟ, ಅವರಿಂದ ಇವ್ರಿಗೆ ಕೆಸರೇರ್ ಚಾಟ, ಇವರು ಅವ್ರ ಮೇಲೆ ಹೋರಾಟ ಮಾಡೋದು, ಅವರು ಇವ್ರ ಮೇಲೆ ಹೋರಾಟ ಮಾಡೋದು, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸ್ತಾ ಇದೆ. ಈ ನಾಡಿನ ಜನ ಈ ಮೂರು ಪಕ್ಷಗಳಿಗೆ ಛೀಮಾರಿ ಆಗ್ತಾ ಇದ್ದಾರೆ, ಶಾಪ ಇಡೀ ದಿನ ಶಾಪ ಆಗ್ತಾ ಇದ್ದಾರೆ. ಇದನ್ನ ಮನವರಿಕೆ ಮಾಡ್ಕೊಳ್ಳದಂಥ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಇವತ್ತು ಯಾವ ದಿಕ್ಕಲ್ಲಿ ಸಾಗ್ತಾ ಇದ್ದಾರೆ? ಜನ ಯಾತಿಗೆ ಇಷ್ಟೆಲ್ಲ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ನಿರಂತರವಾಗಿ ನಡೀತಾ ಇದ್ರು ಸಹ ಜನ ಎಚ್ಚೆತ್ಕೊತಾ ಇಲ್ಲ. ಬಿಜೆಪಿ ಪಕ್ಷದವ್ರು ಕಾಸು ಕೊಟ್ರೆ ಬಿಜೆಪಿ ಪಕ್ಷದವ್ರ ಕಡೆ ಹೋಗ್ತಾರೆ, ಜೆ ಡಿ ಎಸ್ ಅವ್ರು ಕಾಸು ಕೊಟ್ರೆ ಜೆ ಡಿ ಎಸ್ ಅವ್ರ ಕಡೆ ಹೋಗ್ತಾರೆ, ಕಾಂಗ್ರೆಸ್ನವ್ರು ಕಾಸು ಕೊಟ್ರೆ ಕಾಂಗ್ರೆಸ್ನವ್ರ ಕಡೆ ಪ್ರಚಾರಕ್ಕೆ ಹೋಗ್ತಾರೆ. ಇಂತಹ ಪ್ರಚಾರಗಳಿಂದ ಆ ಪಕ್ಷಗಳು ಅವರ ಮೇಧಾವಿತನವನ್ನ ತೋರಿಸ್ಕೊಂಡು ಅವ್ರ ಬಂಡತನದಿಂದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಜನ ಎಚ್ಚೆತ್ಕೊತಾ ಇಲ್ಲ, ಜಾತಿ ಅಭಿಮಾನವನ್ನ ಬಿಡ್ತಾ ಇಲ್ಲ, ಹುಚ್ಚು ಅಭಿಮಾನವನ್ನ ಬಿಡ್ತಾ ಇಲ್ಲ. ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಒಂದು ದಿನ, ಒಂದು ವಾರ, ಒಂದು ತಿಂಗಳ ಆಸೆಗಾಗಿ ನಮ್ಮ ನಾಡಿನ ಸಂಪತ್ತನ್ನ ಲೂಟಿ ಮಾಡುವ ಲೂಟಿಕೋರರ ಅಭಿಮಾನಿಗಳಾಗಿ ವರ್ತಿಸ್ತಾ ಇದ್ರಿ. ಯೋಚನೆ ಮಾಡಿ, ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಜನಗಳಿಗೆ ನ್ಯಾಯ ಸಿಗ್ತಾ ಇದೆಯಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನಗಳಿಗೆ ಉಚಿತವಾದಂಥ ಸೌಲಭ್ಯಗಳು ಸಿಗ್ತಾ ಇದೆಯಾ? ಉತ್ತಮವಾದಂಥ ಔಷಧಿಗಳು ಸಿಗ್ತಾ ಇದೆಯಾ? ಒಳ್ಳೆ ವೈದ್ಯರು ಆ ಸರಿಯಾದ ಸಂದರ್ಭಕ್ಕೆ ನೋಡ್ತಾ ಇದ್ದಾರಾ? ಸರ್ಕಾರಿ ಪೊಲೀಸ್ ಸ್ಟೇಷನ್ಗಳಲ್ಲಿ ನ್ಯಾಯ ಸಿಗ್ತಾ ಇದೆಯಾ? ಯೋಚನೆ ಮಾಡಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟು ದಿವಾಳಿ ಆಗಿದೆ, ಸರ್ಕಾರಿ ಕಚೇರಿಗಳಲ್ಲಿ ಯಾವ ಮಟ್ಟಕ್ಕೆ ದಿವಾಳಿಯಾಗಿ ನಡೀತಾ ಇದೆ? ಇವತ್ತು ಎಷ್ಟು ಅಕ್ರಮಗಳು, ಅನ್ಯಾಯಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ನಿರಂತರವಾಗಿ ಎಡಬಿಡದೆ ಕಾಡ್ತಾ ಇವೆ. ಇಂತಹ ಸಂದರ್ಭಗಳು ಸಹ ಮೂರು ಪಕ್ಷದವ್ರನ್ನು ಬೈತೀರಿ, ಮೂರು ಪಕ್ಷದವ್ರ ಜೊತೆಲಿ ಹೋಗಿ ಸಮಾವೇಶಕ್ಕೆ ಭಾಗಿಯಾಗ್ತೀರಿ, ಮತ್ತೆ ಬದಲಾವಣೆ ಆಗಿದ್ರೆ ಎಲ್ಲ ಆಗುತ್ತೆ. ಬದಲಾವಣೆ ಬಯಸುವಂತ ಜನ ಎಲ್ಲಿದ್ದೀರಿ? ಯಾಕೆ ನೀವು ಕಷ್ಟಪಟ್ಟು ದುಡಿದು ನೀವು ಗಳಿಸಿದಂತ ಹಣ, ಆಸ್ತಿ, ಸಂಪತ್ತನ್ನ ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡೋದು ಬೇಡವಾ? ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ನಿಟ್ಟುಸಿರು ಬಿಡೋದು ಬೇಡವಾ ಹೇಳಿ? ಇವತ್ತು ನಡೀತಿರ್ತಕ್ಕಂಥ ಅನ್ಯಾಯ ಅಕ್ರಮಗಳನ್ನ ಇನ್ನೂ ಎಷ್ಟು ದಿನ ಅಂತ ನೋಡ್ಕೊಂಡು ಜಾತಿ ಹುಚ್ಚು ಅಭಿಮಾನದಿಂದ ಬಾಳ್ವೆ ಮಾಡ್ತೀರಿ? ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಮಕ್ಕಳುಗಳಿಗೆ ನೀವು ಶತ್ರುಗಳಾಗ್ತೀರಿ, ನಿಮ್ಮ ಮಕ್ಕಳುಗಳಿಗೆ ನೀವೇ ದ್ರೋಹ ಬಗಿತೀರಿ.
ಯೋಚನೆ ಮಾಡಿ. ಈ ಮೂರು ಪಕ್ಷಗಳ ಜನನಾಯಕರಿಂದ ಈ ನಾಡಿಗೆ ಒಳಿತು ಅಲ್ಲ, ಉಳಿಗಾಲವಿಲ್ಲ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಹೋರಾಟ ಮಾಡ್ತಾ ಇದ್ದೇವೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಾಡಿನ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕನ್ನಡ ಶಾಲೆಗಳ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ದೇವಸ್ಥಾನಗಳಲ್ಲಿ ಅನ್ಯಾಯಗಳು, ಅಕ್ರಮಗಳು ದಿನದಿಂದ ದಿನ ಹೆಚ್ಚುತ್ತಾ ಇದೆ. ಯೋಚನೆ ಮಾಡಿ ಮತದಾರ ಬಂಧುಗಳೇ, ಈ J D S J C B ಪಕ್ಷಗಳ ಸಹವಾಸ ಬಿಡಿ. ಪ್ರಾಮಾಣಿಕ ಕಾರ್ಯಕರ್ತರಲ್ಲಿ ಮನವಿ ಮಾಡಿ ಕೇಳ್ತೀವಿ, ನಿಮ್ಮ ಹುಚ್ಚು ಅಭಿಮಾನವನ್ನ ಬಲಿ ಪಡಿತಾ ಇದ್ದಾರೆ ರಾಜಕಾರಣಿಗಳು. ನಿಮ್ಮ ದಡ್ಡತನವನ್ನ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಅವರು ಸದುಪಯೋಗ ಪಡಿಸ್ಕೊಂಡು ಲೂಟಿ ಮಾಡೋ ಲೂಟಿಕೋರೆ ನಮ್ಮ ನಾಡಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಇದನ್ನೆಲ್ಲ ಅವಲೋಕಿಸ್ತಾ ಇಲ್ಲ ನೀವು. ಯಾಕೆ? ನಿಮ್ಮ ಮಕ್ಕಳನ್ನ ಓದಿಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದೀರಾ? ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂಥ ಶಿಕ್ಷಣ ಸಿಗ್ತಾ ಇದೆಯಾ? ಮನೆ ಒಡವೆ ಮಠ ಮನೆ ಮಠ ಎಲ್ಲ ಮಾರಿ ನಿಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಲ್ಲಿ ಓದಿಸ್ತಾ ಇದ್ದೀರಲ್ಲ, ಇದಕ್ಕಿಂತ ಅನ್ಯಾಯ, ಇದಕ್ಕಿಂತ ಅಕ್ರಮ, ಇದಕ್ಕಿಂತ ದೌರ್ಜನ್ಯಗಳು ಬೇಕಾ? ಯಾಕೆ ನೀವು ಈ ರೀತಿ ದಾರಿ ತಪ್ತಾ ಇದ್ದೀರಾ ಮತದಾರ ಬಂಧುಗಳೇ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅಧಿಕಾರಿಗಳನ್ನ ಬೈಯೋದಕ್ಕೂ ಮುಂಚೆ, ರಾಜಕಾರಣಿಗಳು ಬೈಯೋಕ್ಕೂ ಮುಂಚೆ ನಮ್ಮ ಮತದಾರ ಬಂಧುಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ದಯಮಾಡಿ ಈ ಮೂರು ಜೆ ಸಿ ಬಿ ಪಕ್ಷಗಳ ಸಹವಾಸ ಬಿಡಿ. ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಬೆಂಬಲಿಸಿ, ಪ್ರಾಮಾಣಿಕ ಹೋರಾಟಗಾರರನ್ನ ಗುರುತಿಸಿ, ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಜೀವನ ರೂಪಿಸಿ ಅಂತ ಹೇಳ್ತಾ ನನ್ನ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಮತದಾರ ಬಂಧುಗಳಿಗೆ ಮನವಿ ಮಾಡ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.